ಯಾದವ ಕೇಳು.
ಯಾದವ ಗ್ರಣಿ ಕೇಳು, ಸಂತತ ನಿಲಯದಿಂದೇಳು, ಸಂತತ ನಿಲಯದಿಂದೇಳು. ಆದರಿನುಗ ಗುರು ಗೋಪಾಲನು ಸುವಿಮಾನದಿ ತಿಪ್ಪಣವೈರಿದ ಇಲ್ಲಿಗೆ.
ಬೋಳ್ರಾಮ್ ದೇವರಿಗೆ ನಮೋ ನಮಃ.
ನಿನ್ನ ಅಪ್ಪ ಬೋಲ್ರಾಮ.
ಅಲ್ಲ ಅಲ್ಲ, ಇದು ಬರುವಾಗ ಓಡ್ ಬಂದೇ ಇಲ್ವಾ?
ಹಾ
ಶ್ವಾಸ ಶಬ್ದ ಎಲ್ಲ ಒಟ್ಟಿಗೆ ಬಂದು ಬಲರಾಮ ಹೋಗಿ ಬೋಳ್ರಾಮ ಆಯ್ತದು.
ಹಾ ಬಲರಾಮ
ಓ, ಯಾವ್ದೋ ಉಗ್ರಾಣಿಗಳೇ
ಉಗ್ರಣಿ ಮತ್ತು ಮತ್ತೊಬ್ಬ ನಾಲ್ಲ ಯಾದವ ಕುಲಾಗ್ರಣಿ.
ನೀವು. ಹೌದೊಡೆಯ, ನೀವೇ ಹೇಳಿದಲ್ವಾ ದ್ವಾರವನ್ನು ಕಾಯಬೇಕು ಅಂತ?
ಆ ಏನು ದ್ವಾರಕಾಯುಧಲ್ಲ ಅಲ್ಲಿ ನಿಂತ್ಕೊಂಡು ಬರುವವರನ್ನು ಹೋಗುವವರನ್ನು ನೋಡ್ಬೇಕು ಅಂತ ಹೇಳಿದ್ದು.
ದ್ವಾರ ಕಾಯಿ ಜ್ವರ ಹೊತ್ಕೊಳ್ಳೋದು ಯಾರಾದ್ರು?
ಮತ್ತೆ ಹಾ ಆ ಹ್ಮ್
ಅದಲ್ಲ, ಅಲ್ಲೇ ವಿಚಾರಣೆ ಮಾಡ್ಲಿತ್ತವ್ ನಾನು. ಹಾಗೆ ಇದ್ದಕ್ಕಿದ್ದಾಗ ನೋಡ್ತೇನೆ, ಇವತ್ತು ಜನ ಬಹಳ ಬರ್ತಾರೆ ಅಂತ ಲೆಕ್ಕ ಹಾಕಿದ್ದೆ, ಬಂದ್ರೆ ಅಡ್ಡಿಲ್ಲ, ಏನೇ ಇರಲಿ.
ಹಾ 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 ಹ್ಮ್ ಯಾರು
ಆ ಬಂದ್ರು. ಬಂದವರು ಯಾರು? ಒಬ್ಬರು ನಮ್ಮವರಲ್ಲ.
ಹಾ ಬಂದವರು ಯಾರು?
ಹ್ಮ್ ಎಲ್ಲ ಎಲ್ಲ ಪರದೇಶಿಗಳು.
ಹೌದೇನಾ?
ಹಾ,
ಪಾಪ ಎಂತ ಆಯ್ತೇನ ಕೇಳ್ಬೇಕಿತ್ತು.
ನಮ್ಮ ಊರಿನವರಲ್ಲ ಅಂತ ಅಲ್ಲ ಕೇಳಿದೆ, ಎಲ್ಲಿ ಅವರು ಅಂತ ಹೇಳಿದ್ರು.
ಆ ಇಲ್ಲಿಯವರಲ್ಲ, ಪರದೇಶದಿಂದ ಬಂದವರು. ಆ ಆ ಏನು
ಆಸ್ತಿ ನಾಸ್ತಿ ಅಂತೆ.
ಕಳ್ಕೊಂಡೆ ಉಳಿಸ್ಕೊಂಡ್ಯಾ?
ಹಾಕೋದ ತೊಂದ್ರೆ ಎಲ್ಲ ಆಗುದಿಲ್ಲ ನನಗೆ, ತೊಂದರೆ ಮಾಡ್ಕೊಳ್ಳೋ ಬಹುಶಃ ಅಲ್ಲ ನಾನು.
ಆ ನಿನ್ನ ಮಟ್ಟಿಗೆ ಆ ವಿಶ್ವಾಸ ಉಂಟಾ? ಎಷ್ಟನ್ನು ಉಳಿಸಬೇಕು ಅಷ್ಟನ್ನು ವ್ಯವಸ್ಥಿತವಾಗಿ ಉಳಿಸಿದ್ದೆ.
ಅಲ್ಲಿಂದಲ್ಲಿ ಏನ್ ಸಮಸ್ಯೆ?
ಏನು ಆಗಬಾರ್ದು ಎನ್ನುವುದು ನಮ್ಮ ಉದ್ದೇಶ
ಹಾ, ಯಾರು ಕೈ ಬಿಡುವುದಿಲ್ಲ, ವಿಶ್ವಾಸ ಉಂಟು ನನಗೆ.
ಅಲ್ವಾ?
ಹಾ, ಹಾಗೆ ನನ್ನನ್ನು ಕಾಪಾಡೋದಲ್ಲ, ಅವ್ರು ಬಂದದ್ದು ಆಸ್ತಿನಾಸ್ತಿ.
ಹಾ ಯಾವ್ದಾ? ಹಾ ಹಸ್ತಿನಾವತಿ,
ಹಾ, ಅದೇ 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 ಕರಿಪುರ, ಗಜ್ಪುರ ಹಾಗೆ ಹೇಳ್ತಾರೆ.
ಕರಿಪುರ, ಗಜಪುರ. ಆ ಆ ಯಾವಾಗಿಂದ ಪ್ರಾರಂಭ ಮಾಡ್ದವ?
ಅಲ್ಲಿ ಅಧಿಕಾರಿ ಸಾಂಬಾರ್ ಸುಯೋಧನ. ಅದಲ್ಲ, ಅವ
ಸಮ್ರಾಟ್ ಸುಯೋಧನ.
ಆ ಅವನೇ ಬಂದದ್ದು.
ಆ ಮತ್ತೆ ಹಾ
ಅವ ಮಾತ್ರ ಬಂದಲ್ಲ, ಅವನ ತಮ್ಮ ಉಸ್ವಾಸಣ ಸೆಣಸ
ಎಷ್ಟು ಸೆಣಸು?
ನಿಮ್ಮ
ಯಾವ್ದ?
ಉಸ್ವಾಸ
ದುಶ್ಯಾಸನ.
ಅವನ ತಮ್ಮ, ಆಮೇಲೆ ಅವನ ಹೆಂಡತಿ ಬಾಣಂತಿ.
ಹಾ ಹಾ ನಿಂಗೆ ನಿಂಗೆ ಪುರ್ಸತ್ತು ಉಂಟ ನಿನಗೆ?
ಎಂತಕ್ಕೆ?
ಅಲ್ಲ, ಬ್ಯಾಡ್ದೋಗದೆಲ್ಲ ಹೇಳ್ಬೇಡ.
ಹೌದು, ಕೌರವನ ಹೆಂಡತಿ ಬಾಣಂತಿ ಮರ್ರೆ, ನೀವು ಮೊನ್ನೆ ಹೋಗಿ ಬಂದ್ರಲ್ಲ,
ಅವನ ಹೆಂಡತಿ ಬಾಳಂತಿ ಯಾಕೆ ಹಾಕಿ ಬಿಡ್ತೇನೆ.
ಎಂತಕ್ಕೆ?
ಕೌರವನ ಮಡದಿ ಭಾನುಮತಿ, ಭಾನುಪ್ರಿಯ ಅಲ್ಲ ಭಾನುಮತಿ.
ಹಾ, ಭಾನುಪ್ರಿಯ, ಹಾ ಭಾನುಮತಿ.
ಹಾ ಹಾ
ಹಾ, ಅಷ್ಟೇ ಅಲ್ಲ, ಅವನ ಮಿತ್ರ ಕ್ಯಾಕರ್ಣ ಅಲ್ಲ, ಕ್ಯಾಕ ಹಾ ಕಲಿಕರ್ಣ.
ಯಾಕರ್ಣವ? ಕಲಿಕರ್ಣ. ಆ
ಆಮೇಲೆ ಅವನ ಬಾವ ಸೈಂಗೋಲ,
ಯಾವುದು?
ಅವನ ತಂಗಿ ಗಂಡ ಸೈಂಗೋಲ.
ನಾವು ಸೈ ಬೋಲು
ಅಲ್ಲ, ಅವನ್ ಭಾವ ಮಾರ ಅವ ಇದ್ದಲ್ಲ, ಅದೇ ಸಾಯಿ ಸಾಯಿ ಅಂತ.
ಜಯದ್ರಥ ಸೈಂಧವ ಸಂಬಂಧ ಹೇಳಿ.
ಆ, ಅವ್ರೆ, ಅವ್ರೆ, ಅವ್ರೆ. ಅದೇ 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 ಅಷ್ಟೇ ಜನ ಇದ್ದಾರೆ.
ಹ ಹ
ಅಷ್ಟು ಮಾತ್ರ ಅಲ್ಲ, ಆಚಾರ್ಯರ ಹಿಂಡೆ ಉಂಟು.
ಯಾರ್ಯಾರು ಬಂದ್ರ?
ಸ್ವಲ್ಪ ಜನ ಅಲ್ಲ, ಭಯಂಕರ ಜನ ಬಂದರು.
ಹೌದೇನ?
ಹೌದು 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 ಹೌದು.
ಯಾರ್ಯಾರು?
ಒಂದು ಭೀಷ್ಮಾಚಾರ್ಯರು ಮತ್ತು ಕುಪ್ಪಯ್ಯಾಚಾರ್ಯರು
ಭೀಷ್ಮಾಚಾರ್ಯ, ಅಪ್ಪಯ್ಯಲ್ಲ ಅವನ ಅಪ್ಪಯ್ಯ, ಕೃಪಾಚಾರ್ಯರು, ಕೂತ್ಕೂತ್ನ
ಅಲ್ಲ, ಕುತು ಕುತು ವರ್ಮ, ಕುತು ಕುತು ವರ್ಮ,
ಕೃತವರ್ಮ, ಎರಡು ದೊಡ್ಡ ದೋಣಿ ಅಂತ ಅವ್ರದ್ದು,
ಆಮೇಲೆ ದ್ರೋಣಾಚಾರ್ಯರು. ಅದಲ್ಲ ರೀ,
ದ್ರೋಣಾಚಾರ್ಯ.
ಶಾಪ ತಪ್ಪಿ ಸರೈ ತಪ್ಪಿ ಹೇಳ್ತಾರಲ್ಲ ಅವರು.
ಯಾವ ತಗೊಬತ್ತೇನ್ರು?
ಶಾಪ ತಪ್ಪಿ ಸರೈ ತಪ್ಪಿ ದ್ರೋಣಾಚಾರ್ಯ
ಅದಲ್ವಾ ಶಾಪಾದಪಿ ಶರಾದಪಿ.
ಯಾವ್ದಾ?
ನೀ ಹೇಳ್ದಲ್ಲ ಶರಾದಪಿ. ಹ ಹ್ಮ್ ಹೇಳ್ತಾ ಆಮೇಲೆ.
ಅದಾ? ಅದು ಅದು ಅವ್ರೆ ಅವ್ರೆ.
ಹ
ಆಮೇಲೆ ಅವ್ರ ಅವ್ರ ಮಗ ಔಸತ್ ಮಾಡಿ,
ಹ ಅಪ್ಪ ಸಾಯಲೇ ಇಲ್ಲ.
ಅಲ್ಲಲ್ಲ ಔಸತ್ ಮಾಡಿ.
ಅಶ್ವತ್ಥಾಮಾಚಾರ್ಯ.
ಆಮೇಲೆ ರಾಘವಾಚಾರ್ಯ,
ಹ
ಸುಜನಾಚಾರ್ಯರ, ಸುನೀಲಾಚಾರ್ಯರ, ಕಾರ್ತಿಕಾಚಾರ್ಯರ.
ಅಯ್ಯ ಅಯ್ಯ ಹ ರವಿಯಾಚಾರ್ಯ ಹೇಳ.
ಅವ ಆಚಾರ್ಯ ಆಗುದಿಲ್ಲ, ಅವ ಅವ ಭಯಂಕರ ಇದ್ದವ.
ಉಳಿದವರೆಲ್ಲ ಆ ಸಾಲಿಗೆ ಸೇರ್ಬೋದು, ನೀ ಸೇರುವುದಿಲ್ಲ ನೋಡು.
ನಿಮ್ಗೆ ವಿಷಯ ಗೊತ್ತಿಲ್ಲಲ್ಲ, ಅವ್ರೊಟ್ಟಿಗೆ ಇವರೆಲ್ಲ ಸೇರಿ ಮೇಲೆ ಆಚಾರ್ಯ ಆದ್ರಲ್ಲ ಪುರ.
ಇಲ್ಲ ಹೌದೇನ?
ಹೌದೌದು, ಹಾಗೆ ಅವರೆಲ್ಲ ಬಂದಿದ್ದಾರೆ.
ಹ ಆ
ಯಾಕೆ ಬಂದ್ರು, ಏನ್ ಬಂದ್ರು ಅಂತ ಕೇಳಿದೆ.
ಆ ಏನಂತ?
ಅವರು ಸುಮ್ಮನೆ ಬರಲಿಲ್ಲ, ಅವರು ತಪ್ಪನೆ ಹಿಡ್ಕೊಂಡು ಬಂದಿದ್ದಾರೆ.
ಹಾ, ಹೊಲಿಲಿಕ್ಕೆ ಒಂದ್ ನಾಲ್ಕು ಚೀಲ ಕೊಡ್ಬೇಕಿತ್ತು. ಹಾ ತಿಪ್ಪಣ.
ಅದಲ್ಲ, ಈ ಮದುವೆಯ ಹೌದೌದು, ಯಾಕೆ ಏನು ಕೇಳಿದೆ.
ಹಾ ಹಾ ಏನಂತೆ?
ಆಗ ಅವ್ರು ಹೇಳಿದ್ರು, ಆ ನೀವು ನಿಮ್ಮ ಮಗಳ ಕನಕಂಗಿಯನ್ನ,
ದೊಡ್ಡಂಗಿಲ್ವಾಗಿತ್ತ
ನಿಮ್ಮ ಮಗಳ ಕನಕಂಗಿ ಕೌರವರ ಮಗನಂತ ಅವಲಕ್ಷಣೆ ಕೊಟ್ಟ,
ಕನಕಾಂಗಿಯನ್ನ ಅವಲಕ್ಷಣ ನೀನು ಕೌರವನ ಮಗನಾದಂತ ಲಕ್ಷಣ.
ಅವನಿಗೆ ಕೊಟ್ಟು ಆ ಮದುವೆ ಅಂತೆ ನೀವು ನಿಶ್ಚಯಿಸಿದ್ರಂತೆ.
ಆ ಹೌದು.
ಅದಕ್ಕೆ ಎರಡು ಮೂತ್ರ ಇಟ್ಟಿದ್ರಂತೆ.
ಥೂ ನಿನ್ನ ಎಂತದು?
ಎರಡು ಮೂತ್ರ,
ಎರಡು ಮುಹೂರ್ತ.
ಒಂದು ಶೆಟ್ಟಿ ಕೊಟ್ಟು ಮದುವೆ ಮಾಡುವುದಾ?
ಮತ್ತೊಬ್ಬ ದೇವಾಡಿಗೆ ಕೊಟ್ಟು ಮದುವೆ ಮಾಡುತ್ತೆ.
ಬೇಡ, ಭಟ್ರಿ ಕೊಡುವ ಹೆಣ್ಮಕ್ಳಿದಲ್ಲ.
ಏ ಎಂತ ಹೇಳುದ?
ಅದಲ್ಲ, ಮೂತ್ರ ಮಾರ್ಯಾರು.
ಹ ಎರಡು ಮುಹೂರ್ತ, ಒಂದು ಷಷ್ಠಿಗೆ, ತಪ್ಪಿದ್ರೆ ದಶಮಿಗೆ.
ಹಾ, ಒಂದು ಹಾ ಅದೇ ಎರಡು ಮುಹೂರ್ತ ಇಟ್ಟಿದ್ರಂತೆ.
ಆ
ಇವತ್ತು ಯಾಕೆ ಬಂದ್ರಿ ಕೇಳಿದೆ ನಾನು.
ಈ ದಿನ ಷಷ್ಠಿಯಲ್ಲಿ, ಈ ದಿನ ಷಷ್ಠಿಯಲ್ಲಿ ಲಗ್ನವ ಸಾಧಿಸಲೆಂದು ನುಡಿ. ಕಾದಿಯರತಿ ಸಂಭ್ರಮ ತೊಡಿದಿರುಗಳೈದು ತಡೆಯದೆ ತವಕಗಳು. ಈ ದಿನ ಷಷ್ಠಿಯಲ್ಲಿ
ನೋಡಿಯ, ಇವತ್ತು ಯಾಕೆ ಬಂದ್ರಿ ಕೇಳಿದಾಗ ಹೇಳಿದ್ರು, ಇವತ್ತೇ ಷಷ್ಠಿ ಮುಹೂರ್ತ, ಹಾಗಾಗಿ ಬಂದಿದ್ದೇವೆ, ಮದುವೆ ಮಾಡಿಕೊಡ್ಬೇಕು ಅಂತ ಹೇಳಿದ್ರು.
ಏನು ಏನಂತೆ? ಷಷ್ಠಿ ಮುಹೂರ್ತ. ಆ ಹ ಎಲ್ಲಿ?
ಅವ್ರು ಎಲ್ಲಿದ್ದಾರೆ? ಎಲ್ಲ ಪುರ ಬಾವಿ ಒಳಗಿದ್ದಾರೆ.
ಪಾಪ ನೀರಲ್ಲಿ ಮುಳುಗೋದ್ರನ?
ಅಲ್ಲ ಪುರ
ಪುರ ಬಾಹೆ.
ನೀವು ಬರ್ಬೇಕಂತೆ, ಅವ್ರು ಮನಸ್ಬೇಕಂತೆ.
ನೀ ಚಾಪೆ ಕೊಟ್ಟು ಬಾ.
ಯಾವ ಬಂದಾಗೆ ಬಂದವ್ರನ್ನೆಲ್ಲ
ಮನಸ್ಬೇಕಲ್ಲ ಅವ್ರು ಬಂದು ಮನ್ನಿಸಬೇಕಂತೆ, ಮಾನಿಸಬೇಕಂತೆ.
ಹಾಗೆ ಹೇಳಿದ್ದಾರೆ.
ಹೌದೇನು?
ಹೌದಪ್ಪ,
ಎಂದ
ನೀವು
ಅವರಿಗೆ ಯೋಗ್ಯತೆಯಲ್ಲಿ ನಾನು ಹೆಚ್ಚೆ.
ನೀವು ಹೆಚ್ಚೆ
ಎಷ್ಟು ಕಡಿಮೆ ಅಂತ ಹೇಳುದ?
ಹಾಗಲ್ಲ, ಹೆಚ್ಚೆ ಹಾ ಏನ
ಒತ್ ಒತ್ತು ಕೊಡು, ಒತ್ತು ಕೊಡು. ಯಾವುದು
ಗಾಡಿ ಇದು ಹೋಗುದಿಲ್ವಾ? ಹಾ ಆ ಉತ್ತೇಜನ.
ಉತ್ತೇಜನ? ನಾನೊಬ್ಬ ಹೆಜ್ಜೆ.
ನೀವೊಬ್ಬರ ಹೆಚ್ಚೆ
ಮತ್ ನೀ ಮತ್ತೆ ಆ ಶಬ್ದ ಬಿಡು ಅಲ್ವಾ?
ಹೆಚ್ಚೆ ಅನುಮಾನವೇ ಇಲ್ಲ, ಸರಿ ಆಗುದಿಲ್ಲ.
ಆದ್ರೂ ಸಹ ಶಿಷ್ಟಾಚಾರ ಕ್ರಮ ಪದ್ಧತಿ ಎನ್ನುವುದನ್ನು ಬಿಡಬಾರದು
ಅವ್ರು ನೋಡಿ, ಅಣ್ಣ ತಮ್ಮ ಭಾವ ನಂಟ ಅವರು ಇವರೆಲ್ಲ ಇದ್ದಾರೆ, ಹೌದಾ?
ಅಲ್ವೇನೋ?
ನಿಮಗೆ ಯಾರು ಇಲ್ವಾ?
ಎಲ್ಲವರು ಇದ್ದಾರೆ.
ಮತ್ತೆ ಹಾ ಅದು ಮತ್ತೆ ನೀವು ಒಬ್ಬರೇ ಹೋದ್ರೆ ಏನಾಗ್ತದೆ?
ಆ ಹಾ ಏನಾಗ್ತದೆ ಅಲ್ವಾ?
ಸಮಸ್ಯೆ ಆಗ್ತದೆ ನಾಳೆಗೆ. ಅವರೇ ಹೇಳ್ತಾರೆ, ಅವರಿಗೆಲ್ಲ ಅಣ್ಣ ತಮ್ಮ ಇದ್ರು ಒಬ್ಬರು ಬರ್ತಾರೆ ಅಂತ ಆದ್ರೆ ಅಣ್ಣ ತಮ್ಮನ ಇಬ್ಬರಿಗೂ ಸರಿ ಇಲ್ಲ ಅಂತ ಹೇಳ್ತಾರೆ.
ಏನ್ ಹೇಳ್ತಾರೆ? ಹಾ ಇಬ್ರಿಗೆ ಸರಿ ಇಲ್ಲ ಹೇಳ್ದನು ಮುಸುಳು ಹೊಡಿತಾರೆ.
ಅಲ್ಲ, ಅಣ್ಣ ತಮ್ಮ
ಅಣ್ಣ ತಮ್ಮಂದಿರ ಮಧ್ಯೆ ಸರಿ ಇಲ್ಲ.
ಅದು ವಿಷಯ ಹೌದಾದ್ರೂ ಬಂದವ್ರಿಗೆ ಗೊತ್ತಾಗಬಾರ್ದು. ಈ ನಿಮ್ಮೊಳಗೆ ಸರಿ ಇಲ್ಲ ಅಂತ ನಂಗೆ ಗೊತ್ತುಂಟು, ನಮ್ಮವ್ರಿಗೆ ಗೊತ್ತುಂಟು, ಅವ್ರಿಗೆ ಗೊತ್ತಾಗಬಾರ್ದು ಅದು.
ಏ ನಮ್ಮೊಳಗೆ ಸರಿ ಇಲ್ಲ ಎನ್ನುವುದಲ್ಲ, ನನ್ನ ಮಾತ ನಾವು ಒಪ್ಪುವುದಿಲ್ಲ ಎನ್ನುವ ಸಲುವಾಗಿ ಸ್ವಲ್ಪ ತಿರಸ್ಕಾರ ಉಂಟು.
ಅಲ್ಲ ನಿಮಗೆ ಅಷ್ಟೇ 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 ಅಷ್ಟೇ.
ಏ ಆದ್ರೂ ಸಹ ಅವ ಇಲ್ಲದೆ ಮುಂದೆ ಹೋಗುವಾಗಿಲ್ಲ.
ಹಾಂ ಹಾಂ ಹೌದೌದು, ಹೌದು ಸರಿ ಅಲ್ಲಪ್ಪ ಅಷ್ಟಕ್ಕೆ ಹೌದು.
ಈಗ ಅವನನ್ನು ಕರೆದುಕೊಂಡು ಹೋಗಬೇಕು, ನಮಗೆ ಬೇಕು ಅಂತಲ್ಲ, ಶಿಷ್ಟಾಚಾರಕ್ಕೆ ಪದ್ಧತಿಗಾಗಿ ಅಲ್ವಾ? ಒಂದ್ ಕೆಲಸ ಮಾಡು, ಆ ಅವನಿಗೆ ಬರ್ಲಿಕ್ಕೆ ಹೇಳು.
ಹಾಂ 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 ಬಂದ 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 ಬಂದ.
ಹಾ ಯಾರು
ಹಾಂ ಅಲ್ಲಿದ್ದಲ್ಲ ಪ್ರಶಾಂತ
ಅವನ?
ಕರ್ಕರ್
ಅವ ಎಂತಕ್ಕೆ ಅವ ಅವ ಎಂತಕ್ಕ
ಎಂತಕಂತ ನಿಮ್ಮ ಕಡೆ ಗೊತ್ತಾಗೋದಿಲ್ವಾ?
ಅವ ಎಂತಕ್ಕ ಅವನ ಸುದ್ದಿ ಹೇಳ್ದನ?
ಅಲ್ಲ ಅವ
ಅವ ಅಲ್ವಾ?
ಹಾ
ಓ ಇವ
ಇವ ಅಂದ್ರೆ ಇವನ
ಅವ ಅಲ್ಲ, ಇವ ಅಲ್ಲ, ಕರಿಯ ಕರಿಯ.
ಕರೀನಾ?
ಹಾ
ಓ ನಮ್ಮ ಕುಪ್ಪನ್ ತಮ್ಮ ಗೂಡಂಗಡಿ ಕರಿಯ. ಅವ ಆ ಅಂಗಡಿ ಬಾಗಿಲು ಹಾಕಿ ಹೋಗುವಾಗ ನಿಮ್ಗೆ ತೆಗೆದಿಟ್ಟೆ ಹೋಗಿದ್ದ. ಇಂತಿಷ್ಟು ಬೇಕು ಅವ್ರಿಗೆ ದಿವಸ ಅಂತ ಹೇಳಿ ತೆಗೆದಿಟ್ಟು ಹೋಗಿದ್ದ. ನಾ ತಂದಿಟ್ಟಿದ್ದೆ.
ಯಾರು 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 ಸುದ್ದಿ ಹೇಳಿದ್ಯಾ?
ಗೂಡಂಗಡಿ ಕರಿಯ ಕುಪ್ಪನ್ ತಮ್ಮ.
ಯಾರು ಸುದ್ದಿ ಹೇಳಿದ್ಯಾ? ನಾ ಹೇಳಿದ್ ಯಾರಿಗ?
ನೀವ
ಕರಿಯ ಅಂತ ಹೇಳಿದ್ದ ಅವನಿಗಲ್ಲ, ಕೃಷ್ಣನಿಗೆ.
ಮತ್ತೆ ದೇವ್ರೇ, ನೀವು ಕೃಷ್ಣನಿ ಕರಿ ಅಂತ ನಾ ಕುಪ್ಪನ್ ತಮ್ಮ ಅನ್ನಲ್ಲ ಮಾರಾಯರೆ.
ಮತ್ತೆ
ನಾ ನಿಮಗೆ ಕುಪ್ಪ ಹೇಳಬಾರ್ದಿತ್ತು ಮಾರಾಯ.
ತಿಳಿಯದೆ ಆದಿ ಆಗಿರುವುದು ಇದು ಇದು ಪ್ರಮಾದ, ಇದು ಅಪರಾಧ ಅಲ್ಲ, ಪ್ರಮಾದ.
ಅಲ್ಲಿ ನಿಮಗೆ ಬೇಸರ ನಿಮಗೆ ಒಡೆಯ, ನಂಗೆ ನೀವು ಅನ್ನ ಕೊಡುವವರು, ಸಂಬಳ ಕೊಡುವವರು, ಅಸನ ಕೊಡುವವರು, ವಸನ ಕೊಡುವವರು, ನಿಮ್ಮ ನಾ ಕುಪ್ಪ ಹೇಳಬಾರ್ದಿತ್ತು.
ಮತ್ತೆ ಮತ್ತೆ ಹಾ ಮತ್ತೆ ಬೇಡ,
ಅಲ್ಲ ನಿಮಗೆ ಬೇಸರ ಇಲ್ಲ, ನಂಗೆ ಗೊತ್ತುಂಟು ಒಡೆಯ.
ನಿನ್ನ ಮನಸ್ಥಿತಿ ನನಗೆ ಗೊತ್ತಿದೆ.
ಆದ್ರೆ ನನಗೆ ಬಹಳ ಬೇಸರ ಆಗ್ತಾವ, ನಿಮಗೆ ಕುಪ್ಪ ಅಂದ್ಬಿಟ್ಟಲ್ಲ.
ಇರ್ಲಿ ಇಲ್ವಾ? ತಿಳಿಯದೆ ಆಡಿರುವುದು ಪ್ರಮಾದ, ತಿಳಿದು ತಿಳಿದು ಆಡುವುದು ಅಪರಾಧ ಅಂತ ಆಗ್ತದೆ.
ಹಾ ಹ್ಮ್ ಅಪರಾಧ ಉಪ್ಪ ಹೇಳಬಾರ್ದು.
ಮತ್ ನೀನು ಪ್ರಥಮ ಹೇಳಿದ್ ನನಗೆ ಬೇಸರ ಆಗಿಲ್ಲ, ಪದೇ ಪದೇ ಹೇಳ್ಬಿಟ್ಟು ಹೇಳದೆ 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 ಅಂತ ಹೇಳಿದ್ಯಲ್ಲ, ಅದು ನನಗೆ.
ಇನ್ನು ಹಾ ಹೇಳಿ ಇನ್ನು ಹೇಳುದಿಲ್ಲ ಮಾರ್ರೆ ನಾನು. ಅದ ಅವರ ಅವ್ರನ್ನ ಎಲ್ಲಿ ಹುಡುಕೋದು ಮಾರಾಯ?
ಅವನಿಗೆ ಬರ್ಲಿಕ್ಕೆ ಹೇಳು. ಯಾಕೆ?
ನಮ್ಮಾಗ ನಿಮ್ಮ ಒಂದೊಂದೇ ಅವರಿಗೆ ಹದಿನಾರು ಸಾವಿರದ ಎಂಟು.
ಏ ಅದಕ್ಕಾಗಿ ಅದೆಲ್ಲ ಸಮಸ್ಯೆ ಆಗಬಾರದೆನ್ನುವ ಸಲುವಾಗಿ ದ್ವಾರಕೆಯಲ್ಲಿ ಪ್ರತ್ಯೇಕವಾದಂಥ ಕೇರಿಯನ್ನು ಕಟ್ಟಿಸಿಕೊಡ್ಲಿಲ್ವೇನಾ?
ಆದ್ರೆ ಒಂದು ಮೆಟ್ಕೊಳ್ಬೇಕು, ಅವ್ರಿಗೆ ಹದಿನಾರು ಸಾವಿರದ ಎಂಟು ಇರಲಿ, ನೀವು ನಾವು ಮದುವೆ ಒಂದೊಂದೇ, ನೀವು ಅಣ್ಣ ಒಂದೇ ಮದುವೆ ಆಯ್ತು.
ಏನು ಇರ್ಲಿ ಹೇಗ ಮತ್ತೆ
ಆದ್ರೆ ನಿಮ್ಮ ಯೋಗ್ಯತೆ ಅವ್ರಿಗೆ ಬರ್ಲಿಕ್ಕಿಲ್ಲ.
ಯಾಕ?
ಅವ್ರ ಮದುವೆ ಪೂರ್ತಿ ಎಲ್ಲ ಕಿರಿಯವ್ರನ್ನೇ, ನೀವಾಗಲ್ಲ.
ನಾನು
ಹಿರಿಯವ್ರನ್ನೇ ಮದುವೆ ಆಗಿದ್ದೀರಿ.
ಏನು ಒಂದು ಒಂದು ಯುಗದ ಹಿಂದಿನವಳು ಮದುವೆ ಆದ್ರೆ ಮುದುಕಿ ಗಂಡ ಅಂತ.
ಮಾಡಿ ಸರಿ ಉಂಟು ಅಂತ ಹೇಳುವ ನಾನು.
ಯಾಕೆ ಯಾಕೆ
ಹಿರಿಯವ್ರನ್ನೇ ಮದುವೆ ಆಗ್ಬೇಕು. ಅವ್ರು ಹೋದ್ರೆ ಮತ್ತೊಂದು ಮದುವೆ ಆಗ್ಬೋದಲ್ಲ?
ನೀನ್ ನನ್ನ ದರ್ಶನ ಇಟ್ಕೊಂಡವನ, ನೀನ್ ಪ್ರತ್ಯೇಕವ
ಇಲ್ಲ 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 ಇಲ್ಲ, ನಾನು ಸರಿ ಉಂಟು.
ವಾ ಅದಲ್ವಾ ಅವನಿಗೆ ಬರ್ಲಿಕ್ಕೆ ಈ ಎಮ್ಮೆ ಹೋದ್ರೆ ಎಲ್ಲಿ ಹೋಗ್ತದ ಅಲ್ವಾ?
ಆ ಕರೆ ಕರ್ತೇನೆ, ಕೆಸರು ಹೋಗ್ತದೆ. ಕೃಷ್ಣಯ್ಯ ಹೋದ್ರ ಹೆಣ್ಮಕ್ಳ ಮನೆಗಲ್ವಾ?
ಹಾ ಹಾ ಅಲ್ವಾ?
ಇಲ್ಲೇ ನಿಂತು ಕರೀತೇನೆ. ಕೃಷ್ಣಯ್ಯೋ ಕೃಷ್ಣಯ್ಯೋ ಯೋ! ಯೋ!
ನಿನ್ನಲ್ಲಿ ಎಷ್ಟು ಬಾರಿ ಹೇಳಿದ್ದೇನೆ, ಊಟ ಮಾಡುವಾಗ ಊಟ ಮಾಡುವಾಗಲೂ ವ್ಯತ್ಯಾಸ ಆದರೂ ತೊಂದರೆ ಇಲ್ಲ, ಆದರೂ ಅವ್ರು ನಿತ್ಯ ಯಾವುದು ತೆಗೆದುಕೊಳ್ತಾರೋ ಅದೇ ತೆಗೆದುಕೊಳ್ಬೇಕು, ಹೆಚ್ಚು ಕಡಿಮೆ ಮಾಡಬೇಡ ಅಂತ ಹೇಳಿದ್ದೆ.
ಎಂತ? ಹ್ಮ್ ಹಾ ಹಾ ನಾ ಸತ್ಯ ಹೇಳಲ್ಲ, ನಾ ತಂದು ಕೊಡ್ಲಿಲ್ಲ.
ಹ ಮತ್ತೆ
ಹಿಂದೆ ಒಂಚೂರು ಇತ್ತು, ಅದನ್ನೇ ಹಾಕಿ ಬಂದ್ರೆ ನಂಗೆ ಗೊತ್ತಿಲ್ಲ.
ಇವತ್ತು ನೀ ತಂದು ಕೊಟ್ಟವನಲ್ವಾ?
ನಾ ತಂದು ಕೊಡು, ಇವತ್ತು ಕೊಡಿಲ್ಲ ನಾನು ಬದಿಟ್ಟು ನೋಡಿಯಾ?
ದೂತ!
ನಾನಲ್ಲ, ನಾನಲ್ಲ, ನಾನಲ್ಲ.
ಆಗ ಹೆಚ್ಚು ಕಡಿಮೆ ಆಯ್ತು.
ನೋಡ, ಎಳೆ ಕರುವಿನ ಕಿವಿಲಿ ಗಾಳಿ ಹೋದ್ರೆ ಹಾಗೆ ಕಕ್ಕ ಬಿಕ್ಕಿಯಾಗಿ ನೋಡ್ತದ.
ಹಾ, ನೀನು ಹಾಕಿದ್ರೆ ಹಾಗೆ ಆಗ್ತದೆ ಅದು.
ಎಂತದು? ಎಂತ ಆಗ್ತದೆ?
ಗುಯ್ಯಾಗೋದು. ಅವ್ರಿಗೆ ಹಾಕಿ
ಅವರಿಗೆ ವಿಷಯವೇ ಗೊತ್ತಿಲ್ಲ, ಅವರಿಗೆ ವಿಷಯವೇ ಗೊತ್ತಿಲ್ಲ.
ವಿಷಯ ಗೊತ್ತಿಲ್ಲ. ಯಾಕೆ ಗೊತ್ತಿಲ್ಲ?
ಯಾಕೆ?
ನೀವು ಹೇಳಲಿಲ್ಲ.
ನಾನೇ ಹೇಳುವವ ಅಲ್ವಾ?
ನೀವು ಹೇಳ್ಬೇಕು. ಹಾ, ಹೇಳುದು ಹಾಗೆ.
ಓ ಕೃಷ್ಣ.